ಆರಾಮ
ಮುತ್ತೇನ್ ಹೆಂಗಿದು?
ಹಾ, ಹೌದಾ? ಸೊ ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ಅದು ವಿಡಿಯೋ ಮಾಡಿದಾಗ ಬರೀ ಅಲ್ಲಿ ಸ್ವಲ್ಪ ಜಾತ್ರೆದು ಅಷ್ಟೇ ಕ್ಲಿಪ್ಸ್ ತೊಗೊಂಡಿದ್ದೆ. ಈಗ ಪೂರಾ ಜಾತ್ರೆ ಮಾಡ್ಲಕ್ಕೆ ಬಂದೀನಿ. ನಾ ಮತ್ತು ನನ್ನ ಫ್ರೆಂಡ್ ಬಂದಿದ್ದೆವು ಜಾತ್ರೆಗೆ. ಒಳಗೆ ಬಂದೀವಿ, ಎಲ್ಲಿ ನೋಡ್ರಿ ಅಲ್ಲಿ ಪೂರಾ ಎಲ್ಲ ಕಡೆ ಮಂದಿನೇ ಫಿಲ್ ಆಗ್ಬಿಟ್ರ. ನೋಡ್ಬೋದು ನೀವು ಪೂರಾ ಎಲ್ಲ ಕಡೆ. ಅಲ್ಲಿ ಸ್ವಲ್ಪ ವಿಜಯವಾಡದವ್ರು ಸಿಕ್ಕಿರು, ಅವರು ಪುನಃ ಹಿಡ್ದು ಮಾತಾಡ್ಸರು ನನಗ. ಅದ್ರ ಸಂಬಂಧ ಮಾತಾಡ್ಸ್ದ ಅಲ್ವಿ. ಆರಾಮ್ ಬ್ರೋ? ಒಂದ್ ಫುಲ್ ಮಾಸ್ಕ್ ಎಲ್ಲ ಇದು ಹಾಕೊಂಡ್ಬಿಟ್ಟಲ್ಲ ಪೂರಾ.
ಆಟ ಆಡಕ್ ಬಿಡಲ್ಲಪ್ಪ ಇವ್ರು.
ಅಲ್ಲಿ ಭಾಳ ಮಂದಿ ಸಿಕ್ಕಿರು. ಮತ್ತೆ ಎಲ್ಲ ತರದ್ದು ಅಂಗಡಿ ಹಾಕ್ಬಿಟ್ರೆ ಇಲ್ಲಿ ನೋಡ್ಬೋದು ನೀವು. ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲ ಸಿಕ್ಬಿಡ್ತಾವ. ಸೀರೆ ಬಳಿ. ಅಪ್ಪನ ಜಾತ್ರೆ ಅಂದ್ರೆ ಹಂಗದ, ಮತ್ತ್ ಹವನೇ ಹಂಗದ ಅದ್ರದ್ದು. ಅಟ್ ದೊಡ್ಡದ ಜಾತ್ರೆ. ಯಾಕಡೆ ಹೋಗ್ಬೇಕಂತ ಬಿ ಗೊತ್ತಾಗಲ್ಲ ನಮಗ. ಎಲ್ಲ ಕಡೆ ಎಲ್ಲಿ ನೋಡ್ರ ಅಲ್ಲಿ ದುಕಾನ ಇದದ.
ಏನ್ ಬರೀ ಲೇಡೀಸ್ ಇದಾವ, ಆ ಕಡೆ ಹೋಗ್ ನೋಡಿ ಜೆಂಟ್ಸ್.
ಈಗ ಆಕಾಶ್ ಅದು ಮಾಡಂ ಬಾರೋ, ಅದು ಜಟ್ಕ ಹೊಡೆಯೋದು. ಜಟ್ಕ ಹೊಡೆಯೋದ್ರ ಭಾರಿ ಬರ್ತದ ಅಷ್ಟೇ. ಅದ್ರಲ್ಲಿ ಫೋನ್ ಅಷ್ಟೇ ಕರೆಕ್ಟ್ ಆಗಿ ಇಟ್ಕೋಬೇಕು. ಫೋನ್ ಕರೆಕ್ಟ್ ಇದ್ರೆ ಎಲ್ಲ ಕರೆಕ್ಟ್ ಇದ್ದಂಗ.
ಫೋನ್ ಬೀಳಾಗಿತ್ತೋ ಮತ್ತ.
ಫುಲ್ ಟಿಕೆಟ್ ಬಿ ತಗೊಂಡ್ಬಿಟ್ಟೆವು. ಈಗ ನಡ್ದಿವಿ, ಒಳಗೆ ನಡ್ದಿವಿ ಅಷ್ಟೇ. ಆಕಾಶ್ ಗಚ್ಚ ಹಿಡ್ಕೊಂಡ್ ಕುಡಿಬೇಕು ನೋಡಪ್ಪ.
ಹಾ, ಕ್ಯಾಮ್ರಾ ಒಟ್ಟು ಹಿಡಿಬೇಕು ಫಸ್ಟ್.
ಆಟ ಆಯ್ತು ನೋಡ್ರಿ.
ಸ್ಟಾರ್ಟ್ ಆಯ್ತು ಫುಲ್ ಚಿಂತೆ.
ಆದ್ರ ಈ ಇವ್ರದ್ ಅಣ್ಣವ್ರದ್ ಬ್ಯಾಲೆನ್ಸ್ ನೋಡ್ರಿ ಹೆಂಗ್ ನಿಂದಿರ್ತಾರ ಅಂತೀನಿ ಪೂರಾ ಇದ್ರಾಗ. ಬಂದ್ ಕುಂತೀವಿ ಪೂರಾ.
ಓ ಅಂಜಿಕೆ ಹೊಂಟದ.
ಹಾ, ಬಂದ್ ಕುಂತಿದ್ದೆವು. ಎಲ್ಲಾ ಕಡೆ ಮಂದಿ ಅಂದ್ರೆ ಮಂದಿ ಫುಲ್ ಆಗ್ಬಿಟ್ರ, ನೋಡ್ಬೋದು ನೀವು.
ಫ್ರೆಂಡ್ಸ್, ಅಂಜಿಕೆ ಹೊಂಟದ ಫ್ರೆಂಡ್ಸ್. ಅಂಜಿಕೆ.
ಸ್ವಲ್ಪ.
ಏ, ನಂಗಾರ ಅಂಜಿಕೆ ಬರಲ್ಲ.
ಫೋನ್ ಬೀಳ್ತದಂತ ಅಂಜಿಕೆ ನನಗ. ನಾ ಬೀಳ್ತೀನಿ ಅಂತ ಅಂಜಿಕೆ ಇಲ್ಲ.
ಆದ್ರೂ ಟ್ರೈ ಮಾಡ್ತೀವಿ ವಿಡಿಯೋ ಮಾಡಕ.
ಮಾಡಮ್, ಇಲ್ಲಿ ಹಿಡಿದು ಮಾಡಮ್ ಈಗ. ಇಲ್ಲಿ ಹಿಡಿದು.
ಇಲ್ಲಿ ಹಿಡಿದು ಟೈಟ್ ಹಿಡ್ಕೊಟ್ಟು ಮತ್ತೆ.
ಜೈ ಜೈ ಅಪ್ಪು ಬಾಸ್. ಈ ವ್ಯೂ ಅದ ನೋಡು, ಭಾರಿ ವ್ಯೂ ಅದ.
ಕಾಣ್ತದ ನಮ್ಮೂರ್ ಜಾತ್ರೆ. ಏನ್ ಚಂದ ಐತಿ ಸೃಷ್ಟಿ ನಮ್ಮೂರ್ ಜಾತ್ರೆ.
ಅಷ್ಟೇನು ಭಯ ಗಿಯ ಏನಾಗಿಲ್ಲ.
ನಿಂಗ್ ಅಂಜಿಕೆ ಬಂತು?
ಸುಮ್ 100 ರುಪೀಸ್ ವೇಸ್ಟ್. ಎಲ್ಲಿ ಫೋನ್ ಬೀಳ್ತದಂತ ಅದೇ ಭಯ ಅಲ್ಲ, ಅಂಜಿಕೆ ಹೊಂಟಿತ್ ನನಗ. ಅದು ಬಿಟ್ಟು ಬೇರೆ ಏನ್ ಅಂಜಿಕೆ ಇಲ್ಲ. ಮತ್ತೆ ಹೆಂಗದ ನಮ್ಮೂರ್ ಜಾತ್ರಿ? ಯಾವ್ರು?
ನಮ್ದು ಕಲ್ಲಂಗಡಿ ಅದ.
ಕಲ್ಲಂಗಡಿ ಇಲ್ಲೇ ಹೆಂಗದ ಜಾತ್ರೆ? ಏನನ್ನ ಹೆಂಗ ಅನಿಸ್ಲತ್ತ? ಚಲೋ ಅದ ರೀ. ಹಾಯ್ ಬ್ರೋ, ಆರಾಮ?
ಜಾತ್ರೆ ಸರಿಯಾಗ್ಯದ.
ಹಾ, ಮತ್ತೆ ದರ್ಶನ ಆಗ್ಯದ?
ದರ್ಶನ ಆಗ್ಯದ ರೀ.
ರೈಟ್ ರೀ, ಮತ್ತೆ ಹೋಗಲ್ರಿ.
ಅಪ್ಪವ್ರ ಆಶೀರ್ವಾದ ಇರ್ಲಿ ಮುಖ್ಯ.
ಮುತ್ತೆಯವ್ರು ಬಿ ಜಾತ್ರೆ ಮಾಡ್ಲಾಕ್ ಬಂದಾರ. ಅಂಡ್ ಇನ್ನೊಂದ್ ವಿಷಯ ಏನಂದ್ರೆ, ಇಲ್ಲಿ ಅದು ಸ್ಮೋಕ್ ಸಿಗುತ್ತೆ ನೋಡಿ, ಅದು ಅಂದ್ರೆ ಮೀನ್ಸ್ ಬಾಯಲ್ಲಿ ಇಟ್ಕೊಂಡು ಇದು ಬಿಡ್ತಾರೆ. ಅದು ಮಾತ್ರ ಯಾರು ಸೇದಕ್ ಹೋಗ್ಬೇಡ್ರಿ. ಅದ್ರಲ್ಲಿ ಕೆಮಿಕಲ್ ಇರ್ತದ, ಕೆಮಿಕಲ್ ಇರ್ತದ ಬಾಳ ಅಂದ್ರೆ ಬಾಳ ಕೆಮಿಕಲ್ ಇರ್ತದ. ಅದು ಡೈರೆಕ್ಟ್ ಒಳಗೆ ಎಫೆಕ್ಟ್ ಆಗ್ತದ. ಸೊ ಅದ್ರ ಸಂಬಂಧ ಯಾರು ಇಡ್ಲಕ್ ಹೋಗ್ಬೇಡ್ರಿ. ಇವಾಗ ನೆಕ್ಸ್ಟ್ ಪ್ಲಾನಿಂಗ್ ಇದ್ರಲ್ಲಿ ಹೋಗಮೆ.
ರೈಟ್.
ಚಲೋ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅರುಣ್ ಇದ್ರನ್ಯಾಗ ಹೋದಕ್ ಟಿಕೆಟ್ ತಗಸ್ಕೊಲತ್ತನ. ಪೂರಾ ಉಲ್ಟಾ ತಿಲ್ಟಾ ಎರಡು ಕಡೆ ಹೋತದ್ದು. ನಾ ಆನೆ.
ನಾ ತೋ ಫುಲ್ ಕವರ್ ಆಗಿ ಕುಂತ್ ಬಿಟ್ಟಿನಿ.
ಪೂರಾ ಕವರ್ ಆಗಿವಿ.
ಇಲ್ಲ, ಏನೋ ಬೆಲ್ಟ್ ಗಿಲ್ಟ್ ಕೊಟ್ರೆ ಹಾಕು ಅಂತ ಹಾಕೊಂಡಿವಿ. ನನಗ್ ಅಂಜಿಕೆ ಬರಲ್ಲ, ಬಟ್ ನೋಡಮ್
ಪೂರಾ ಉಲ್ಟಾ ತಿರುಗ್ತದ್ದು ಗೊತ್ತು.
ನೋಡಮ್ ಬರ್ರಿ. ನೆಕ್ಸ್ಟ್ ಇಳಿದ್ ಬಂದಾಗ ಹೇಳ್ತೀನಿ ಹಂಗಿತ್ತಂತ. ಎಂತವ್ರೇ ಆಗಿರ್ಲಿ, ಸ್ವಲ್ಪ ಸ್ವಲ್ಪ ಅಂಜಿಕೆ ಆಗಿ ಹೆಂಗ ಅನಿಸ್ತಣ?
ಅಣ್ಣ, ನಾ ಬರ್ತೀನಿ ಅಣ್ಣ. ಸರ್ ನಮಸ್ತೆ ಭಯ. ಹಾಯ್ ಅಣ್ಣ.
ಆಯ್ ಬ್ರೋ, ಹೆಂಗ ಅನಿಸ್ತಣ ಅಂಜಿಕೆ ಬಂತ ಇಲ್ಲ?
ಹಾಯ್ ಬ್ರೋ.
ಬಾಯ್, ಹಾಯ್ ಹಾಯ್.
ಈ ಅಣ್ಣ ಬೈಯದೆ ಬೈ, ನೀವೆಲ್ಲ ಅಣ್ಣ ಬೈದವ್ರು. ನಮಸ್ತೆ ಅಣ್ಣ, ಹಾಯ್ ಅಣ್ಣ. ಆರಾಮ್ ಆರಾಮ್, ನೀವು ಆರಾಮ್ ಅಣ್ಣ?
ಅಣ್ಣ ಎಲ್ಲರಿಗೂ.
ಅಣ್ಣ, ನಿಮ್ ಹೆಲ್ಪ್ ಆಯ್ತು ಸರ್ ನಮಗ.
Thank you ಅಣ್ಣ.
ಅಣ್ಣ, ಕೀಪ್ it up. ಹಿಂಗೆ ಇದ್ ಮಾಡ್ಕೋತೀರಿ.
ಹಾ ಅಣ್ಣ, ಮಾಡ್ತೀನಿ.
ದುಕಾನ್ ಚಂದ ಇಲ್ಲ ಅಣ್ಣ, ಒಳ್ಳೇದಾಲಿ.
Thank you ಅಣ್ಣ.
ಗಾಡ್ ಬ್ಲೆಸ್ you ಅಣ್ಣ.
ಎಂತವ್ರೇ ಆಗ್ಲಿ ಸ್ಟಾರ್ಟಿಂಗ್ ಎರಡ್ ಸಲ ಇತ್ತು ಅಂಜೆ ಅಂಜುತ್ತಾರ, ಆಮ್ಯಾಗ ಏನ್ ಅಂಜಿಕೆ ಬರಲ್ಲ. ಬಟ್ ಸ್ಟಾರ್ಟಿಂಗ್ ಆಯ್ತಂದ್ರ ಭಯಂಕರ ಅಂಜುತ್ತಾರ. ಯಾರೇ ಇಲ್ಲಿ ಒಬ್ಬೊಬ್ರು ಅಂತಿರ್ತಾರ, ಏ ನನಗೆ ಅಂಜಿಕೆ ಬರಲ್ಲ ಹಂಗ ಹಿಂಗ ಅಂತ, ಬಟ್ ಫಿಕ್ಸ್ ಅನ್ಸ್ತಾರ. ಹಾಯ್ ಅಣ್ಣ, ಆರಾಮಣ್ಣ? ರೈಟ್ ಬಾ ಅಣ್ಣ.
ಹೊಡೆದ್ರೆ ಕೊಡ್ತಾರ.
ಹೊಡೆದ್ರೆ ಏನ್ ಕೊಡ್ತಾರ?
20 ರೂಪಾಯಿ ಮೂರ್ ಬಾಲ್ ಬರ್ತಾವ್ರಿ.
ಹಾ ರೀ.
ಮೂರ್ ಬಾಲ್ ನಾವು ಟೇಬಲ್ ತಳಗ್ ಬೀಳಸ್ರ 100 ರೂಪಾಯಿ.
100 ರೂಪಾಯಿ, 20 ರೂಪಾಯಿದಾಗ ತಗೋ ಮಮ್ಮಿ, ತೋ ನಾಳೆ ತಗೊಂಡು.
ನೋಡಿದ್ವಿ ನಾವು.
ಹಾ, ಇಲ್ಲೇನೋ ದೆವ್ವ ಅದ ಅಂತ ದೆವ್ವ ಹೋದ್ರ ಆಕಾಶ್ ಟಿಕೆಟ್ ತೋಲತ್ತಾನ ಅಲ್ಲಿ ಪೂರಾ. ಅವ ಅಂಜಲ್ ಅಂತ ದೇವಿಗೆ ಅದ್ರ ಸಂಬಂಧ ಕರ್ಕೊಂಡ್ ನಡ್ದಾನ. ಏನೂ ಇಲ್ಲ, ಸುಮ್ನೆ ಸುಮ್ನೆ 40 ರೂಪಾಯಿ ವೇಸ್ಟ್. ಏನೂ ಇಲ್ಲ ಒಳಗಡೆ, ಒಂದ್ ದೆವ್ವನೂ ಇಲ್ಲ. ಬರೀ ಬರೀ ಕತ್ಲು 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 ಕತ್ಲು.
ತುಂಬಾನೇ ಮಸ್ತದ.
ಯಾರು ಹೋಗಕ್ಕೂ ಹೋಗ್ಬೇಡಿ.
ಯಾರು ಅಂತ ಇಲ್ಲ.
ಹಾ, ಇವ ಆಕಾಶ್ ತಗೊಂಡನ.
ನಾ ಒಂದು ವ್ಲಾಗ್ ಮಾಡ್ತೇವೆ ನಾವು. सो गाइस, हम मेले में आ चुके हैं.
ವ್ಲಾಗ್ ಮಾಡ್ತಿ? ತಾಳು ಒಂದ್ ನಿಮಿಷ ತಾಳು, ಇವ ಹಾಕ್ಲಿ ತಾಳ ಎರಡು.
सर, वीडियो बनो ऐसा ऊपर दिल्ली को रख दो सीधे बोलो, this is the style.
<laughs> ಕ್ಯಾ ಕ್ಯಾ?
आई आई. देखो भाई, मैं बोल रहा हूँ, मेरे मेले में भाई आ चुके हैं हमारे, तो ज्यादा से ज्यादा सपोर्ट करो.
हाँ। हाँ। हाँ।
मेरी भी आईडी है रियान 19 2- इंस्टा पे है, भाई को ज्यादा से ज्यादा सपोर्ट करो.
हाँ।
अब भाई इधर खेलने आ चुके हैं, देखो गाइस.
हाँ।
भाई इसके लिए लग रहे हैं, भाई मेरे को 100 रुपए देने वाले हैं, उनको डाल के देता हूँ गाइस. कम ऑन, डालो गाइस. ये देख सकते हैं गाइस, ये गिर
<laughs>
ನೋಡ್ರಿ ಬಣ್ಣೇಶ್, ನೋಡ್ರಿ ಬಣ್ಣೇಶ್. ಅರೆ ಶಂಬರ್ ಬರ್ರಿ, ನೋಡ್ರಿ, ನೋಡ್ರಿ ಶಂಬರ್.
ದಾದಾ.
ಹಾಕಿ ಎರಡು ಹಾಕ್ತಿ ತಾ, ಎರಡು ನಾ ಹಾಕ್ತೀನಿ ತಾ. ಸುಮ್ಮ ವೇಸ್ಟ್ ಮಾಡ ಮೇಡ.
ಮನೀಶ್, ನಂದು ಬಿದ್ದಿತ್ತು ಜರನೇ.
ಇರೋ, ಇನ್ನ ಇನ್ನ ಎರಡು ಹಾಕಮ್.
ಏ ಯಾಕು?
ಆ ಪಾರಕ್ ಕೂಡ ತಾಳ
ಇದ್ರಾಗ ಆಡಮ್, ಇನ್ನೊಂದ್ ಆಟ ಆಡಮ್.
ಸುನ್ನೆ.
ಅಣ್ಣ, ಐಡಿ ಚಂದ ಅವ ಅಣ್ಣ, ಚಂದ ವಿಡಿಯೋ ಮಾಡ್ತಾರ ಅಣ್ಣ. ನಮಸ್ತೆ ಅಣ್ಣ.
ಆಪ.
ಅವನಿಗೆ ಸಪೋರ್ಟ್ ಮಾಡ್ರಿ.
ಹಾ.
ಗುಲ್ಬರ್ಗ ಬಂದೇವ ರೀ.
ಹಾ.
ಸಬ್ಸ್ಕ್ರೈಬ್ ಮಾಡ್ರಿ, subscribe ಮಾಡ್ರಿ.
Thank you bro, thank you,
Thank you.
Thank you so much.
thank you bro.
ID.
Instagram.
ಏ ಪಕಡ್ರೆ ಬಾಯ್, ಆಮೆ ಅವ್ರ ಇನ್ನೊಂದ್ ಹಾಕಿ ಬಿಡಿ.
हाँ हाँ, इंस्टाग्राम में अरुण बोल के डालो आता. <laughs> इधर आओ इधर.
तुम क्या मेरे को हाय बोल को सेंड करे तुम.
ಬೀಳು.
सो गाइस, ये हो चुका है, ये भाई काट रहा है, देख सकते हैं गाइस. ನಮಸ್ತೆ ಅಣ್ಣ, ನಾ ಈಗ ಮೇಲಾಕ್ ಬಂದಿದ್ ನೋಡ್ರಿ ಅಣ್ಣ. ನಮ್ಮ ಅಣ್ಣ ನೋಡ್ರಿ ಅಣ್ಣ, ಚಂದ ವಿಡಿಯೋ ಮಾಡ್ತಾರ ಅಣ್ಣ. ನನ್ನ ಐಡಿಯಾ ಯೂಟ್ಯೂಬ್ ಅಲ್ಲಿ ಅಂಡ್ ಜ್ಯಾದ ಜ್ಯಾದ ಸಪೋರ್ಟ್ ಮಾಡ್ರಿ. ನಮ್ಮ ಐಡಿಯಾ ರೀ ರಿಯಾನ್ 19. ಇವು ಬಾರಿ ಐಡಿಯಾ ಮೇರಾಜ್ ಕಿಂಗ್ 19. ಇಲ್ಲಿ ನೋಡ್ರಿ, ವಿ ನೋಡ್ರಿ, ಚಂದ ವ್ಯೂ ಅವ. ಬರ್ರಿ ಅಪ್ಪ, ಜಾತ್ರೆ ಅವ ರೀ, ಬರ್ರಿ. ಯಾರ್ಯಾರು ಬಂದಿ ಬರ್ರಿ. ಅದು ನಮ್ದು, ಇದು ನಮ್ದು ದುಕಾನ್ ಅವ ನೋಡ್ರಿ. ಬರ್ರಿ, ನಾ ರಿಂಗ್ ಹಾಕ್ತೀರಿ ಅಣ್ಣ. ಹಾ.
ಇಲ್ಲಿ ವ್ಯೂ ನೋಡ್ರಿ, ಫುಲ್ ಪೀಸ್.
ನಮ್ ಗುಲ್ಬರ್ಗ ನೋಡ್ರಿ, ಎಷ್ಟ್ ದೊಡ್ಡದದ.
ಗುಲ್ಬರ್ಗ ಜಾತ್ರೆ ನೋಡಿ ಎಲ್ಲಿ ತನ ಅದ.
ಏ ಅನ್ಸ್ಕೊ ಅಂತ ತೋ ಬಾಳ್ ಮ್ಯಾಕ್ ಇದ್ದೀವಿ. ಏನ್ ಏನು ಪೂರಾ ತಿರ್ಗಿಸ್ಲತ್ತೀನದ. ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಗುಡಿ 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 ನೋಡ್ರಿ ಗುಡಿ. ಏನಿದ್ರು ಇಲ್ಲಿ ಇಂಥದ್ರಾಗೆಲ್ಲ ಪೂರಾ ಫ್ಯಾಮಿಲಿ ಕೂಡ ಅಷ್ಟೇ ಬರ್ಬೇಕು, ಅವಾಗೆ ಮಜಾ ಆತ. ಇಲ್ಲ ಹುಡುಗಿ ಕೂಡ ಬರ್ಬೇಕು. ನಾವಿಬ್ರು ದೋಸ್ತರು ಏನ್ ಮಜಾ ಮಾಡ್ಲ.
ಏನೋ ಮಕ್ಕಳು ಮ್ಯಾಕ್ ಬಂದೀವಿ ಒಂಥರ.
ಪೂರಾ ಸರ ಪ್ಲೇಸ್ ತೋ ಪೀಸ್ ಅದ, ಪೂರಾ ನೋಡ್ಲಕ್ ತೋ ಮಸ್ತ್ ಅದ. ಚಲೋ, ಇದೇ ಲಾಸ್ಟ್ ಇದು ಇರ್ತದ. ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, love you all.